ನಮಸ್ಕಾರ. ಇಂದಿನ ವಿಷಯ, ತುಂಬಾ ಜನ ನಮ್ಮ ಬ್ಯಾಂಕ್ಗಳಲ್ಲಿ ಡೆಪಾಸಿಟ್ ಗಳನ್ನು ಇಟ್ಟಿರ್ತಾರೆ. ಆ ಡೆಪಾಸಿಟ್ ಗಳಲ್ಲಿ ಬರ್ತಕ್ಕಂತ ಬಡ್ಡಿ ದುಡ್ಡಿನಲ್ಲಿ ಜೀವನ ನಡೆಸ್ತಾ ಇರ್ತಾರೆ. ಆ ಬರ್ತಕ್ಕಂತ ಬಡ್ಡಿ 50,000 ಮೀರಿದಾಗ Bank ನಲ್ಲಿ ಅವರು 15G ಅಥವಾ 15H, ಅಂದ್ರೆ 60 ವರ್ಷದ ಒಳಗಿನವರಿಗೆ 15G ಅಥವಾ 60 ವರ್ಷ ದಾಟಿದವರಿಗೆ 15H form ಗಳಿಗೆ ಸೈನ್ ಅವರು ಯಾವುದೇ ರೀತಿಯಲ್ಲಿ TDS ಅನ್ನ ಕಟ್ ಮಾಡುವುದಿಲ್ಲ ಅಂತ ಮಾಡಿರ್ತಾರೆ. ಅಂದ್ರೆ ಎಷ್ಟೋ ಜನ ಈ ತರ ಫಾರ್ಮಿಗೆ ಸೈನ್ ಮಾಡಿದ್ರು ಕೂಡ ಅವರು TDS, tax deduction at source ಅಂತ, ಆ ಬರ್ತಕ್ಕಂಥ ಬಡ್ಡಿಯನ್ನು ಟ್ಯಾಕ್ಸ್ ಅನ್ನ ಕಟ್ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಗೆ ಕಳುಹಿಸಿದ್ದಾರೆ Bank. ಇದು ಕಟ್ ಆಗಿರುವ ವಿಷಯ Deposit ಇಟ್ಟಂತ ಗ್ರಾಹಕರಿಗೆ ಗೊತ್ತೇ ಇರುವುದಿಲ್ಲ. ಅವರು ಡೆಪಾಸಿಟ್ ಅನ್ನ ರಿನ್ಯೂವಲ್ ಇದೇ ರಿನ್ಯೂವಲ್ ಮಾಡ್ಲಿಕ್ಕೆ ಹೋದಾಗ ಈ ವಿಷಯ ತಿಳಿತದೆ. ಆದ್ರೆ ಆ TDS ಅನ್ನ, ಕಟ್ಟಾದ TDS ಬಗ್ಗೆ ಯಾವುದೇ ಬ್ಯಾಂಕಿನವರು ಗ್ರಾಹಕರಿಗೆ ಒಂದು ಪತ್ರ ಮುಖೇನ ತಿಳಿಸುವುದಾಗ್ಲಿ, ಕಾಲ್ ತಿಳಿಸುವುದಾಗ್ಲಿ ಮಾಡ್ತಾ ಇಲ್ಲ. ಸೊ ನಿಮ್ಮ ಹಣಕ್ಕೆ, ಅಂದ್ರೆ ನೀವು ಇಟ್ಟ ಹಣಕ್ಕೆ ಏನು ಬಡ್ಡಿ ಬರ್ತಾ ಇದೆ, ಆ ಬಡ್ಡಿಯ ಮೇಲೆ ಟ್ಯಾಕ್ಸ್ ಕಟ್ಟಾಗಿದೆಯೋ ಇಲ್ಲವೋ ಅಂತ ನೀವು ಪ್ರತಿ ವರ್ಷ ಮೇ ಅಥವಾ ಜೂನ್ ತಿಂಗಳಲ್ಲಿ ನಿಮ್ಮ ಪಾನ್ ನಂಬರ್ ಹಾಕಿ 26AS form ಅಂತ ಅದರಲ್ಲಿ ಚೆಕ್ ಮಾಡಿಕೊಳ್ಳೋದು ಭಾರಿ ಒಳ್ಳೆಯದು. ಯಾಕಂದ್ರೆ ಎಷ್ಟೋ ಜನ ಈಗ ನಾವು ನೋಡ್ತಾ ಇದ್ದೇವೆ, ನಮ್ಮಲ್ಲೇ ಮನೆ ನೋಡಿದ್ರು ಮನೆಯವರ ಹೆಸರಲ್ಲಿ Deposit ಇಟ್ಟಿದ್ರು. ಬಟ್ ಅಲ್ಲಿ ಏನಾಗಿತ್ತು, ಅವರ ಏಜ್ ಅಷ್ಟಲ್ಲ, ಅವರಿಗೆ ಯಾವುದೇ ಆಧಾರ್ ಪಾನ್ ಲಿಂಕ್ ಆಗಿರ್ಲಿಲ್ಲ ಅವರ ಹೆಂಡತಿ. ಅದೇನಾಗಿದೆ, ಕಳೆದ ವರ್ಷ ಟ್ಯಾಕ್ಸ್, ಕಳೆದ ವರ್ಷ ಅಂದ್ರೆ ಕಳೆದ ಫೈನಾನ್ಷಿಯಲ್ ಇಯರ್ ಅಲ್ಲ, ಅದ್ರ ಹಿಂದಿನ ವರ್ಷ ಸುಮಾರು ಒಂದು 40,000 ರೂಪಾಯಿ ಮೇಲೆ ಟ್ಯಾಕ್ಸ್ ಕಟ್ ಮಾಡಿ ಕಳಿಸಿದ್ದಾರೆ ಬ್ಯಾಂಕಿನವರು. ಬಟ್ ಇವರಿಗೆ, ಕಸ್ಟಮರಿಗೆ ಅದರ ಮಾಹಿತಿ ಇಲ್ಲ. ಈಗ ನಾವು ಇದ್ರ ಹಿಂದಿನ ವರ್ಷದ ಫೈಲ್ ಅನ್ನ ಈಗ ಮಾಡಬಹುದು, ಬಟ್ ಆ ಕಟ್ಟಾದ ದುಡ್ಡು ಅನ್ನುವಂಥದ್ದು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇಂದ ರೀಫಂಡ್ ಆಗುದಿಲ್ಲ. ಸೊ ಈ ಗ್ರಾಹಕರ ಈ 40,000 ಮೇಲ್ಪಟ್ಟು ಅನ್ನುವಂಥದ್ದು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಹೋಯ್ತು ವಾಪಸ್. ನಾನು ಅದ್ರ ಬಗ್ಗೆ ಮತ್ತೆ ಪುನಃ ಈಗ ಮೊನ್ನೆ, ಅಂದ್ರೆ ಕಳೆದ ಫೈನಾನ್ಷಿಯಲ್ ಒಂದು ಮಾರ್ಚ್ 31 ಮತ್ತೆ ಕಟ್ಟಾಗಿದೆ ನೋಡಿದೆ, ಪುನಃ ಮತ್ತೆ 40,000 ಕಟ್ ಮಾಡಿದೆ. ಈಗ ಅವರಿಗೆ ತಿಳಿಸಿ ನಾನು ರೀಫಂಡ್ ವ್ಯವಸ್ಥೆ ಮಾಡ್ತಾ ಇದ್ದೇನೆ. ಆದ್ರೆ ಇದೇ ತರ ಎಷ್ಟೋ ಜನದ ದುಡ್ಡು ಕಟ್ಟಾಗಿ ಹೋಗ್ತಾ ಇರುತ್ತೆ. ಆ Deposit ಏನ್ ನೀವು ರಿನ್ಯೂವಲ್ ಹೋದಾಗ ಅದ್ರ ಬಗ್ಗೆ ನಿಮ್ಗೆ ಮಾಹಿತಿ ಸಿಗುವ ಸಾಧ್ಯತೆ. ಇನ್ನು ತುಂಬಾ ಜನ ಇದು ಕೂಡ ಆಧಾರ್ ಪಾನ್ ಕಾರ್ಡ್ ಇಲ್ಲದೆ ಇರುವುದರಿಂದ ಈ ಸಮಸ್ಯೆ ಜಾಸ್ತಿ ಇದೆ. ಇದನ್ನ ಪ್ರತಿಯೊಬ್ಬರು ಇಟ್ಟಲ್ಲಿ Deposit ಇಟ್ಟೇನೋ ಅದರಿಂದ ಬರುವಂತಹ ಬಡ್ಡಿ ದುಡ್ಡನ್ನು ದೂರ ಮಾಡ್ತಾ ಇದ್ದೀರಾ ಅಥವಾ ದಯವಿಟ್ಟು ಗಮನಿಸಿ. ಇದನ್ನ ಪ್ರತಿ ಸಾರಿ ಚೆಕ್ ಮಾಡ್ಕೊಳ್ತಾ ಇರಿ ನಿಮ್ಮ ಪಾನ್ ಕಾರ್ಡ್ ಮೂಲಕ 26AS ಅಲ್ಲಿ ನಿಮ್ಮ CA ಅವರ ಆಫೀಸು, ಹಾಗೆ ಸಣ್ಣ CSC office ಎಲ್ಲರೂ ಕೂಡ PAN number ನೋಡ್ಕೊಂಡು ಲಾಗಿನ್ ಆಗಿ 26AS ಅಲ್ಲಿ ಏನಾದರೂ ಟ್ಯಾಕ್ಸ್ ಕಟ್ ಆಗಿದೆಯಾ? ಖಾಲಿ ಇದು ಒಂದೇ ಸ್ಟೆಪ್ ಅಲ್ಲ, ನೀವೇನಾದ್ರು ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡಿದೀರಾ, ಅದರದ್ದು ಬಡ್ಡಿ ಬರ್ತಾ ಇದೆಯಾ? ಅಥವಾ ಶೇರ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡಿದಿರಾ, ಅದ್ರ ಇಂಟ್ರೆಸ್ಟ್ ಬರ್ತಾ ಇದೆಯಾ? ಡಿವಿಡೆಂಡ್ ಕೊಡ್ತಾ ಇರ್ತಾರೆ, ಕೊಡ್ತಾರೆ, ಅದನ್ನು ಕೂಡ TDS cut ಆಗಿರುತ್ತೆ. ಆ ಎಲ್ಲವನ್ನು ನೀವು ಸಣ್ಣ ಇನ್ಕಮ್ ನವರಾದ್ರೆ ಖಂಡಿತವಾಗಿಯೂ ಆ ದುಡ್ಡನ್ನು ವಾಪಸ್ ತಗೊಳ್ಳಿಕ್ಕೆ ಸಾಧ್ಯತೆ ಇದೆ. ಇವರು ಗೌರ್ಮೆಂಟ್ ಅದನ್ನು ವಾಪಸ್ ಪಡೆಯುವುದು ಅದೇನು ಮಾರ್ಗ ಅಂತ ಕೂಡಲೇ ನೀವು ಸಂಪರ್ಕಿಸಿ ಅಂತ ಬೇಕಾದ ಮಾಹಿತಿ. ಯಾಕೆಂದ್ರೆ ಈಗ ನಮ್ಮ ಸರ್ಕಾರ ಬಿಗಿ ಕಾನೂನನ್ನು ಮಾಡ್ತಿರೋದ್ರಿಂದ ನೀವು ಒಂದೇ ಅಂದ್ರೆ ಕಳೆದ ಫೈನಾನ್ಷಿಯಲ್ ಇಯರ್ ಅಲ್ಲಿ 2024 ಏಪ್ರಿಲ್ 1ರಿಂದ 2025 ಮಾರ್ಚ್ 31ರವರೆಗೆ ಏನು ನಿಮಗೆ ಟ್ಯಾಕ್ಸ್ ಕಟ್ಟಾಗಿದೆಯೋ ಅದನ್ನ ಫೈಲ್ ಮಾಡ್ಲಿಕ್ಕೆ ಈಗ ಜುಲೈ 31ರವರೆಗೆ ಅವಕಾಶ ಇರ್ತದೆ. ವಿತ್ ಫೈನ್ ಅಂದ್ರೆ ಫೈಲ್ ಮಾಡ್ಲಿಕ್ಕೆ ಡಿಸೆಂಬರ್ 31ರವರೆಗೆ ಅವಕಾಶ ಇರ್ತದೆ. ಮತ್ತೆ ಏನು ಟ್ಯಾಕ್ಸ್ TDS ಕಟ್ಟಾಗಿದೆ ಅದನ್ನ ವಾಪಸ್ ಪಡೆಯಲಿಕ್ಕೆ ಸಾಧ್ಯ ಇರ್ತದೆ. ಅದನ್ನ ನಂತರ ನೀವು ಫೈಲ್ ಮಾಡಿದ್ರು ಕೂಡ ನಿಮಗೆ ಯಾವುದೇ ರೀತಿಯ ರೀಫಂಡ್ ಅವಕಾಶ ಇಲ್ಲ. ಯಾಕಂದ್ರೆ ಆಗ್ಲೇ ಹೇಳಿದಾಗೆ ನಮ್ಮ ಕಸ್ಟಮರ್ದು 2 ವರ್ಷದ ಹಿಂದಿನ ಆ 40,000 ರೂಪಾಯಿ ವಾಗಿ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವರಿಗೆ ದೊಡ್ಡ ಅಮೌಂಟ್ ಇದ್ದಾರಲ್ಲ. ಇದು ನಮ್ಮಲ್ಲಿ ಸದ್ಯದ ಈಗ. ಸೊ ನೀವು ಪ್ರತಿಯೊಬ್ಬರು ಅದ್ರ ಬಗ್ಗೆ ಗಮನ ಹರಿಸಿ ಸರಿ ನೋಡಿಕೊಳ್ಳಿ. 50,000ಕ್ಕಿಂತ ಯಾರು ಮೇಲ್ಪಟ್ಟು ಬಡ್ಡಿ ಬರ್ತಾ ಇದೆ ನಿಮ್ಮ ಅಕೌಂಟಿಗೆ, ಆ Deposit ಬಡ್ಡಿ ಬರ್ತಾ ಇದೆ ಅಂತವರು 15 ಅಥವಾ ಹೆಚ್ಚು ಕೊಡ್ಲೇಬೇಕಾಗ್ತದೆ. ಕೊಟ್ಟರು ಕೂಡ ನಿಮಗೆ ಅದೇನಾದ್ರೂ TDS cut ಆಗಿದೆಯಾ ಅಂತ ದಯವಿಟ್ಟು ಗಮನ ಹರಿಸಿಕೊಳ್ಳಿ. ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಆಗಿದೆ ಇಲ್ವೋ ಅದನ್ನು ಗಮನ ಹರಿಸಿಕೊಳ್ಳಿ, ನೋಡಿಕೊಳ್ಳಿ ಅಂತ ಹೇಳ್ತೇನೆ. ಧನ್ಯವಾದಗಳು.